ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ. ಅನೇಕ ದಿನಗಳಿಂದ ಬಹಳಷ್ಟು ನನ್ನ ವೀಕ್ಷಕರು, ಗುರುಗಳೇ ಆರೋಗ್ಯದಲ್ಲಿ ಸಮಸ್ಯೆ, ಹಾಗೆ ಮನೆಯಲ್ಲಿ ಯಾವುದೋ ನೆಗೆಟಿವ್ ಎನರ್ಜಿ ತುಂಬಿಕೊಂಡಿದೆ ಎಂಬಂತಹ ಅನುಮಾನ ಕಾಡ್ತಾ ಇದೆ. ಯಾವುದೇ ಕೆಲಸ ಮಾಡಲಿಕ್ಕೆ ಹೋದರೂ ಸಹ ಅವುಗಳು ಸಕಾಲಕ್ಕೆ ಪೂರ್ಣವಾಗುತ್ತಿಲ್ಲ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಹಾಗೆ ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಯಾವುದೇ ಕಾರ್ಯಗಳಲ್ಲಿ ಸಕ್ಸಸ್ ಪಡೀಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಹೀಗೆ ಅನೇಕ ಸಮಸ್ಯೆಗಳನ್ನು ಕರೆ ಮಾಡಿ ತಿಳಿಸಿರ್ತಾರೆ. ಇವುಗಳಿಗೆಲ್ಲ ಯಾವುದಾದ್ರೂ ಒಂದು ತಂತ್ರವಿಧಾನಗಳಲ್ಲಿ ಪರಿಹಾರ ಇದ್ದರೆ ತಿಳಿಸಿಕೊಡಿ ಎಂದು ಕಾಮೆಂಟ್ಸ್ಗಳಲ್ಲಿ ಹಾಗೆ ಅನೇಕರು, ಅದರಲ್ಲೂ ಹೆಚ್ಚಾಗಿ ಸ್ತ್ರೀಯರು ಕರೆ ಮಾಡಿ ವಿಚಾರಣೆ ಮಾಡಿದ್ದೀರಿ. ಈ ದಿನ ಯಾವುದಾದರೂ ನೆಗೆಟಿವ್ ಎನರ್ಜಿ ಮನೆಯಲ್ಲಿ ಸೇರಿಕೊಂಡಾಗ ಅಥವಾ ಮನೆಯಲ್ಲಿರ್ತಕ್ಕಂತಹ ಯಾವುದಾದ್ರೂ ಕೆಟ್ಟ ಗಾಳಿ ಮನೆಯಿಂದ ಹೊರಹೋಗಿ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ತುಂಬಿಸಿಕೊಳ್ಳಲು ನಾವು ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳೆಲ್ಲವೂ ಅವೆಲ್ಲ ಸಕಾಲಕ್ಕೆ ಪೂರ್ಣವಾಗಲು ಯಾವುದೇ ವಸ್ತು, ಭೂಮಿ ಅಂದರೆ ಸೈಟ್ ಇರಬಹುದು, ಮನೆ, ಸ್ವಂತ ಮನೆಯ, ಕೆಲವೊಬ್ಬರಿಗೆ ಸ್ವಂತ ಮನೆ ಮಾಡಬೇಕೆಂಬಂತಹ ಆಲೋಚನೆಯಲ್ಲಿರ್ತಾರೆ. ಎಷ್ಟೇ ಪ್ರಯತ್ನ ಪಟ್ಟರೂ ಆ ಸಮಯ ಕೂಡಿ ಬರ್ತಾ ಇರಲ್ಲ. ಅದಕ್ಕಾಗಿ ಹಣವನ್ನು ಕೂಡಿಡ್ತಾ ಇರ್ತಾರೆ. ಅನಗತ್ಯವಾದಂತಹ ಖರ್ಚುಗಳು ಬಂದು ಆ ಹಣದ ಖರ್ಚು ಆಗಲಿಕ್ಕೆ ಅನೇಕ ಮಾರ್ಗಗಳು ಕಾಣ್ತಾ ಇರ್ತದೆ. ಇನ್ನು ಕೆಲವರಿಗೆ ಸಾಕಷ್ಟು ಹಣ ಇದ್ದರೆ ಯಾವುದೇ ಒಂದು ಭೂಮಿ ಯೋಗ ಅಥವಾ ಮನೆ ಖರೀದಿ ಮಾಡ್ತಕ್ಕಂಥದ್ದು ಅಥವಾ ಮನೆ ಕಟ್ಟಿಸಿಕೊಳ್ಳುವಂತಹ ಆ ಸಮಯ ಕೂಡಿ ಬರ್ತಾ ಇರಲ್ಲ. ಇಂದಿನ ಈ ಎಲ್ಲ ಸಮಸ್ಯೆಗಳಿಗೆ ತುಂಬ ಸರಳವಾಗಿ ಒಂದು ಉಪಾಯವನ್ನು ತಿಳಿಸ್ಕೊಡ್ತೇನೆ ಇಂದಿನ ಈ ಸಂಚಿಕೆಯಲ್ಲಿ. ಈ ಒಂದು ಉಪಾಯವನ್ನು ಶುಕ್ರವಾರ ತಾವು ಬೆಳಗಿನ ಜಾವ ಮಾಡ್ತಕ್ಕಂತಹ ಪೂಜಾ ವಿಧಾನಗಳಲ್ಲಿ ಇದನ್ನು ಸೇರಿಸ್ಕೊಳ್ಳಿ, ಅಥವಾ ಸಂಜೆ ಶುಕ್ರವಾರ ಸಂಜೆ ಮನೆಯಲ್ಲಿ ನೀವು ನಿಮ್ಮ ಒಂದು ದೇವರ ಕೋಣೆಯಲ್ಲಿ ಮಾಡ್ತಕ್ಕಂತಹ ಪೂಜಾ ಸಮಯದಲ್ಲಿ ಈ ಒಂದು ಉಪಾಯವನ್ನು ಸಹ ಪ್ರಯತ್ನ ಮಾಡಿ. ತುಂಬ ಸರಳವಾಗಿರ್ತಕ್ಕಂತಹ ಎರಡು ಉಪಾಯಗಳನ್ನು ನಾನೀಗ ತಿಳಿಸ್ಕೊಡ್ತೇನೆ ನಿಮಗೆ.
ಹಾಗೆ ಕಲ್ಲುಪ್ಪಲ್ಲಿ ಮಾಡ್ತಕ್ಕಂತಹ ನೋಡಿ, ಈ ರೀತಿಯಾದ ಒಂದು ಚಿಕ್ಕದಾಗಿರ್ತಕ್ಕಂತಹ ಒಂದು ಪಾತ್ರೆನ ತೆಗೆದುಕೊಳ್ಳಿ. ಇದರಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು ತುಂಬಿಕೊಳ್ಳಿ. ಮನೆಯಲ್ಲಿ ಅಡುಗೆ ಕೋಣೆಯಲ್ಲಿರ್ತಕ್ಕಂತಹ ಕಲ್ಲುಪ್ಪನ್ನು ಬಳಸಬೇಡಿ. ನೀವು ಬಳಸದೇ ಇರತಕ್ಕಂತಹ ಹೊಸ ಉಪ್ಪು ಅಥವಾ ಆ ಕ್ಷಣಕ್ಕೆ ಹೋಗಿ ಉಪ್ಪನ್ನು ಖರೀದಿ ಮಾಡಿ, ಶುಕ್ರವಾರ ಬೆಳಗಿನ ಜಾವ ಉಪ್ಪನ್ನು ಖರೀದಿ ಮಾಡಿ ಆ ಉಪ್ಪನ್ನು ಈ ರೀತಿ ಒಂದು ಸಣ್ಣ ಪಾತ್ರೆಯಲ್ಲಿ ತುಂಬಿಕೊಳ್ಳಿ. ಮಹಾಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳಲ್ಲಿ ಕಲ್ಲುಪ್ಪು ಸಹ ಒಂದಾಗಿರ್ತದೆ. ಕಲ್ಲುಪ್ಪು ಸಾಕ್ಷಾತ್ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಅನೇಕ ಸ್ಥಳದಲ್ಲಿ ಉಲ್ಲೇಖವಾಗಿದೆ. ಹಾಗೆ ಈಗ ನಾವು ತುಂಬಿರ್ತಕ್ಕಂತಹ ಈ ಕಲ್ಲುಪ್ಪಿನಲ್ಲಿ ನಿಮ್ಮ ಅಡುಗೆ ಕೋಣೆಯಲ್ಲಿ ಸುಲಭವಾಗಿ ಸಿಗ್ತಕ್ಕಂತಹ ವಸ್ತು ಅಂದರೆ ಕಾಳುಮೆಣಸು. ಈ ಮೆಣಸಿಗೆ ನಕಾರಾತ್ಮಕ ಶಕ್ತಿಯನ್ನು ಗ್ರಹಿಸುವಂತಹ ಅನೇಕ ಮನೆಯಲ್ಲಿರ್ತಕ್ಕಂತಹ ಕೆಟ್ಟಗಾಳಿ ದೃಷ್ಟಿದೋಷಗಳನ್ನ ತೆಗಿಲಿಕ್ಕೆ ಬಹಳ ಅದ್ಭುತವಾಗಿ ಈ ಮೆಣಸು ಉಪಯೋಗ ಆಗುತ್ತೆ. 11 ಸಂಖ್ಯೆಯಲ್ಲಿ ತೆಗೆದುಕೊಳ್ಳಿ ಮೆಣಸನ್ನು, 11 ಸಂಖ್ಯೆಯಲ್ಲಿ ತೆಗೆದುಕೊಳ್ಳಿ. ಹಾಗೆ ಈ ಮೆಣಸನ್ನು ಈ ರೀತಿ ಕಲ್ಲುಪ್ಪು ಮೇಲೆ ಇಟ್ಕೊಳ್ಳಿ 11 ಸಂಖ್ಯೆಯಲ್ಲಿ. ಗುರುಗಳೇ, ಪರಿಹಾರಗಳನ್ನು ತಿಳಿಸ್ಕೊಡ್ತಾ ಇರ್ತೀರಿ, ಆದರೆ ಈ ಸಮಸ್ಯೆಗಳು ನಮ್ಮನ್ನು ಕಾಡಲಿಕ್ಕೆ ಕಾರಣವಾದರೂ ಏನಿರಬಹುದು ಎಂದು ಅನೇಕರು ವಿಚಾರಣೆ ಮಾಡ್ತಾ ಇರ್ತಾರೆ. ಮನೆಯಲ್ಲಿ ನಮ್ಮ ನೆರೆಹೊರೆಯವರು ಅಥವಾ ಸಂಬಂಧಿಕರು ಯಾರಾದರೂ ಬಂದಾಗ ನಾವು ಸುಖ ಶಾಂತಿಯಿಂದ ಇರ್ತಕ್ಕಂಥದ್ದಾಗಲಿ ಅಥವಾ ನಾವು ನಮ್ಮ ಕುಟುಂಬ ಸದಸ್ಯರೊಂದಿಗೆ ಸಂತೋಷದಿಂದ ಇರ್ತಕ್ಕಂಥದ್ದಾಗಲಿ ಗಮನಿಸಿ, ಅವರೆಲ್ಲವೂ ಇದನ್ನು ಗಮನಿಸಿ ಎಷ್ಟು ಸಂತೋಷವಾಗಿದ್ದಾರೆ, ಎಷ್ಟು ಅನುಕೂಲಕರವಾಗಿದ್ದಾರೆ ಇವರು, ಈ ಕಣ್ಣು ದೃಷ್ಟಿ ನಮ್ಮ ಮೇಲೆ ಬೀಳ್ತದೆ. ಅದು ನಮ್ಮ ಮನೆಯ ನೆರೆಹೊರೆಯವರಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ನಮ್ಮ ಮನೆಗೆ ಬಂದಿರತಕ್ಕಂತಹ ಅತಿಥಿಗಳು ಅದು ಯಾರೇ ಆಗಿರ್ಬೋದು. ಅಂತಹ ಸಮಯದಲ್ಲಿ ಏನಾಗುತ್ತೆ, ದೃಷ್ಟಿದೋಷ ಅಂತ ಹೇಳ್ತೇವೆ. ಅಥವಾ ನಮ್ಮ ಮನೆಗೆ ಬಂದಿರತಕ್ಕಂತಹ ವ್ಯಕ್ತಿ ಅವರ ಸಮಸ್ಯೆಗಳನ್ನು ಈ ಸಾಮಾನ್ಯವಾಗಿ ನಾವು ವಾಸ ಇರ್ತಕ್ಕಂತಹ ಮನೆಯಲ್ಲಿ ಈ ಪಕ್ಕದ ಮನೆಯವರಿರಬಹುದು, ಹಿಂದೆ ಮುಂದೆ ಇರ್ತಕ್ಕಂಥ ವಾಸ ಮಾಡ್ತಕ್ಕಂಥವ್ರು ಯಾರಾದರೂ ಹೆಣ್ಮಕ್ಳು ನಮ್ಮ ಮನೆಗೆ ಯಾವುದೋ ಒಂದು ಕಾರಣಕ್ಕೆ ಅಥವಾ ಸಮಯ ಕಳೀಲಿಕ್ಕೋ ಬಂದಿರ್ತಾರೆ. ಅಂತಹ ಸಮಯದಲ್ಲಿ ಈ ಕಷ್ಟ ಸುಖಗಳನ್ನ ಹೇಳ್ಕೊಳ್ತಾ ಇರ್ತಾರೆ. ಅದರಲ್ಲೂ ಹೆಚ್ಚಾಗಿ ಹೆಣ್ಮಕ್ಳು ಹೆಚ್ಚಿಗೆ ಈ ರೀತಿ ಮಾಡ್ತಾ ಇರ್ತಾರೆ. ಯಾವುದೇ ಒಂದು ಹೆಣ್ಣು ನಮ್ಮ ಮನೆಗೆ ಬಂದು ಅವರ ಕಷ್ಟಗಳನ್ನು ಹೇಳಿಕೊಂಡು ನಮ್ಮ ಮನೆಯಲ್ಲಿ ಕಣ್ಣೀರಿಟ್ಟಾಗ ಈ ನಕಾರಾತ್ಮಕ ಶಕ್ತಿ ಮನೆಯಲ್ಲಿ ತುಂಬಿಕೊಂಡ್ಬಿಡ್ತದೆ. ದೃಷ್ಟಿದೋಷಗಳು, ಎಷ್ಟು ಅನ್ಯೋನ್ಯವಾಗಿದ್ದಾರೆ, ಎಷ್ಟು ಸಂತೋಷವಾಗಿದ್ದಾರೆ ಈ ಕುಟುಂಬ. ಇಂತಹ ಸಮಯಗಳಲ್ಲಿ ನಾವು ಈ ರೀತಿ ಸಮಸ್ಯೆಗಳನ್ನೆಲ್ಲ ಎದುರಿಸಬೇಕಾಗ್ತದೆ. ಏನು ಹೇಳಿ, ನಾವು ಅಂದುಕೊಂಡಂತಹ ಯಾವ ಕೆಲಸಗಳು ಸಹ ಆ ಸಮಯಕ್ಕೆ ಪೂರ್ಣ ಆಗ್ತಾ ಇರೋದಿಲ್ಲ. ಮನೆಯಲ್ಲಿ ಒಬ್ಬರ ನಂತರ ಒಬ್ಬರಿಗೆ ಅನಾರೋಗ್ಯ ಕಾಡ್ತಕ್ಕಂಥದ್ದು, ಮನೆಯಲ್ಲಿ ಹಣ ನೆಲೆಸದೇ ಇರತಕ್ಕಂಥದ್ದು, ಎಷ್ಟೇ ಹಣ ಬಂದರೂ ಸಹ ಆ ಹಣ ಮನೆಯಿಂದ ಹೊರ ಹೋಗೋದಕ್ಕೆ ಸಾಲು ಸಾಲಾಗಿ ಖರ್ಚಿನ ಬಾಗಿಲುಗಳು ತೆಗೆದಿರ್ತದೆ. ಮನೆಯಲ್ಲಿ ಹಣ ಎಂಬುದೇ ನಿಲ್ತಾ ಇರಲ್ಲ. ಮುಖ್ಯವಾಗಿ ಹೇಳ್ತಾ ಇದ್ದೇನೆ ನಾನು ಈಗಾಗಲೇ ನನ್ನ ಒಂದು ಚಾನಲ್ನಲ್ಲಿ ಧನಾಕರ್ಷಣೆ ಅಥವಾ ಹಣವನ್ನು ಆಕರ್ಷಣೆ ಮಾಡಿಕೊಳ್ಳೋದು, ಮನೆಯಲ್ಲಿ ಹಣ ನಿಲ್ಲಲಿಕ್ಕೆ ಬಹಳಷ್ಟು ತಂತ್ರವಿಧಾನಗಳನ್ನ ತೋರಿಸಿದ್ದೇನೆ. ಆದರೆ ಈ ದಿನ ತೋರಿಸ್ತಾ ಇರತಕ್ಕಂತಹ ಈ ಉಪಾಯ ಏನಿದೆ, ಶೀಘ್ರವಾಗಿ ನಿಮಗಿರ್ತಕ್ಕಂತಹ ಸಮಸ್ಯೆಗಳಿಂದ ಹೊರಬರಲಿಕ್ಕೆ ತುಂಬ ಅದ್ಭುತವಾಗಿರ್ತಕ್ಕಂತಹ ಉಪಾಯ ಅಂತ ಹೇಳ್ಬೋದು. ಈ ರೀತಿ 11 ಕಾಳುಮೆಣಸನ್ನು ಕಲ್ಲುಪ್ಪಿನ ಮೇಲೆ ಹಾಕ್ಕೊಳ್ಳಿ. ನೀವು ಪೂಜೆ ಮಾಡ್ತಕ್ಕಂತಹ ಸಮಯದಲ್ಲಿ ಇವುಗಳಿಗೂ ಸಹ ಧೂಪ ದೀಪ ನೈವೇದ್ಯಗಳಿಂದ ನಿಮ್ಮ ದೇವರ ಕೋಣೆಯಲ್ಲಿ ಇಟ್ಟಿರಬೇಕು. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ. ಶುಕ್ರವಾರ ಸಂಜೆ ಅಥವಾ ಬೆಳಗ್ಗೆ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಿ. ನಂತರದ ದಿನ ಅಂದರೆ ಶನಿವಾರ ಬೆಳಿಗ್ಗೆ ನೀವು ಮತ್ತೆ ದೇವರ ಕೋಣೆ ಪ್ರವೇಶ ಮಾಡಿ ಆ ಕೋಣೆಯಲ್ಲಿ ನೀವು ಪೂಜಾ ಕಾರ್ಯಕ್ರಮಗಳು ಪ್ರಾರಂಭ ಮಾಡಿಸುವ ಮೊದಲು ಈ ತಟ್ಟೆಯಲ್ಲಿರ್ತಕ್ಕಂತಹ ಈ ಕಲ್ಲುಪ್ಪನ್ನು, ಇದರಲ್ಲಿರ್ತಕ್ಕಂತಹ ಈ 11 ಮೆಣಸನ್ನು ಸೇರಿಸಿ ನೋಡಿ. ನೀವು ಮನೆಯಲ್ಲಿ ಯಾವುದಾದ್ರೂ ಗಿಡಗಳನ್ನ ಬೆಳೆಸಿದರೆ ಆ ಗಿಡದ ಬುಡಗಳಿಗೆ ಈ ಕಲ್ಲುಪ್ಪನ್ನು ಸಹ ಹಾಕ್ಬೋದು, ಏನೂ ತೊಂದರೆ ಇಲ್ಲ. ಮನೆಯಲ್ಲೇ ನಾನು ಗಿಡಗಳು ಬೆಳೆಸಿದ್ದೇನೆ ಅಥವಾ ಪಾಟ್ ಇದೆ ಅನ್ನೋದಾದರೆ ಸ್ವಲ್ಪ ಸ್ವಲ್ಪವಾಗಿ ಆ ಒಂದು 4-5 ಗಿಡಗಳಿದ್ದರೆ ಅದನ್ನು ಈ ಉಪ್ಪನ್ನು ಆ ಗಿಡದ ಬುಡಗಳಿಗೆ ಹಾಕ್ಬೋದು. ನಮ್ಮ ಮನೆಯಲ್ಲಿ ಯಾವುದೇ ಪಾಟ್ಗಳಾಗಲಿ ಅಥವಾ ನಮ್ಮ ಮನೆ ಸುತ್ತಮುತ್ತಲು ನಾವು ಯಾವುದು ಗಿಡ ಮರಗಳನ್ನ ಬೆಳೆಸಿಲ್ಲ ಅನ್ನೋದಾದರೆ ರಸ್ತೆ ಬದಿಯಲ್ಲಿ ಯಾವುದಾದ್ರೂ ಮರಗಳಿದ್ದರೆ ಆ ಮರದ ಬುಡಕ್ಕೆ ಈ ಉಪ್ಪನ್ನು ಚೆಲ್ಲಿಬಿಟ್ಟು ಬರಬಹುದು. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಈ ಉಪ್ಪನ್ನು ನಾವು ಮನೆಯಿಂದ ಹೊರ ಹಾಕಿದಾಗ ನಮ್ಮ ಮನೇಲಿರ್ತಕ್ಕಂತಹ ನಕಾರಾತ್ಮಕ ಶಕ್ತಿ, ದೃಷ್ಟಿದೋಷಗಳೆಲ್ಲವೂ ಸಹ ಇದರ ಜೊತೆಯಲ್ಲೇ ಹೊರ ಹೋಗಲಿಕ್ಕೆ ಅವಕಾಶ ಇರ್ತದೆ. ಇದು ಮೊದಲನೇ ಉಪಾಯ. ಇನ್ನು ಎರಡನೇ ಉಪಾಯ ಏನಂದರೆ, ನಾನಾಗಲೇ ಹೇಳಿದ ಹಾಗೆ ಮನೆ ಅಂದ ಮೇಲೆ ಸ್ನೇಹಿತರಿರಬಹುದು, ಸಂಬಂಧಿಕರಿರಬಹುದು, ನೆರೆಹೊರೆಯರಿರಬಹುದು, ಯಾರಾದರೂ ನಮ್ಮ ಮನೆಯನ್ನು ಪ್ರವೇಶ ಮಾಡ್ತಾ ಇದ್ದಾಗ ಅವರ ಜೊತೆಯಲ್ಲಿ ಅವರ ಮನೆಯಲ್ಲಿರ್ತಕ್ಕಂತಹ ನೆಗೆಟಿವ್ ಎನರ್ಜಿ ಇರಬಹುದು ಅಥವಾ ಅವ್ರ ಶರೀರದ ಮೇಲೆ ಇರತಕ್ಕಂತಹ ಒಂದು ನಕಾರಾತ್ಮಕ ಶಕ್ತಿಗಳು ನಮ್ಮ ಮನೆಯನ್ನು ಪ್ರವೇಶ ಮಾಡ್ತಾ ಇರ್ತವೆ. ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಪ್ರವೇಶ ಮಾಡಲಿಕ್ಕೆ ಮುಖ್ಯವಾಗಿ ಇರತಕ್ಕಂತಹ ಕಾರಣ ಅಂದರೆ ಮನೆಯ ಮುಖ್ಯ ದ್ವಾರ. ಇವ್ಯಾವುದೇ ಒಂದು ಕೆಟ್ಟ ಗಾಳಿ ಇರಬಹುದು, ಇವ್ಯಾವು ನಮ್ಮ ಮನೆಯನ್ನು ಪ್ರವೇಶ ಮಾಡಲೇಬಾರ್ದು ಅನ್ನೋದಾದರೆ ನಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ನೋಡಿ ಈ ರೀತಿ ಒಂದು ಸಣ್ಣದಾಗಿರ್ತಕ್ಕಂತಹ ಒಂದು ಕೆಂಪು ವಸ್ತ್ರವನ್ನು ತೆಗೆದುಕೊಳ್ಳಿ. ಬಹಳ ಸರಳವಾಗಿರ್ತಕ್ಕಂತಹ ಉಪಾಯ ತಿಳಿಸ್ಕೊಡ್ತೇನೆ ಈ ದಿನ. ಸಾಕಷ್ಟು ಜನ ನನ್ನ ಅಕ್ಕ ತಂಗಿಯರು ಇದ್ರ ಬಗ್ಗೆ ವಿಚಾರಣೆ ಮಾಡಿ ಸಾಕಷ್ಟು ಸಂಖ್ಯೆಯಲ್ಲಿ ಕರೆ ಮಾಡಿದರು. ಸೊ ಹಾಗಾಗಿ ಸರಳವಾಗಿ ನೀವು ನಿಮ್ಮ ಮನೆಯಲ್ಲೇ ಮಾಡಿಕೊಳ್ಬಹುದು, ಯಾವುದೇ ಖರ್ಚಿಲ್ಲ. ಈ ಒಂದು ಕೆಂಪು ವಸ್ತ್ರವನ್ನು ತೆಗೆದುಕೊಳ್ಳಿ. ಹಾಗೆ ಈ ಕೆಂಪು ವಸ್ತ್ರವನ್ನು ತೆಗೆದುಕೊಂಡು ಇದರಲ್ಲಿ ನೋಡಿ ತುಂಬ ಸರಳವಾಗಿರ್ತಕ್ಕಂಥದ್ದು ಒಂದು ಸ್ಪೂನಷ್ಟು, ಒಂದೇ ಒಂದು ಸ್ಪೂನ್ ಅಥವಾ ನೋಡಿ ಇಷ್ಟು ಉಪ್ಪು ತೆಗೆದುಕೊಳ್ಳಿ. ಕೆಂಪು ವಸ್ತ್ರದಲ್ಲಿ ಕಲ್ಲುಪ್ಪನ್ನು ಹಾಕಿ. ಇದು ಉಪಾಯವನ್ನು ಸಹ ನಾವು ಶುಕ್ರವಾರ ದಿನ ಮಾಡಬೇಕಾಗುತ್ತದೆ.
ಹಾಗೆ ಏನು ಮಾಡಬೇಕಂದ್ರೆ ಇದನ್ನು ಒಂದು ದಾರದ ಸಹಾಯದಿಂದ ಇದನ್ನು ಒಂದು ಗಂಟನ್ನು ಕಟ್ಕೊಳ್ಳಿ. ಕೆಂಪು ವಸ್ತ್ರದಲ್ಲಿ ಕಲ್ಲುಪ್ಪನ್ನು ಗಂಟಾಗಿ ಕಟ್ಟಿ, ಗಂಟಾಗಿ ಕಟ್ಕೊಂಡು ಈ ಒಂದು ಗಂಟು ಏನಿದೆ, ಈ ವಸ್ತ್ರದಲ್ಲಿ ಕಟ್ಟಿರ್ತಕ್ಕಂತಹ ಕಲ್ಲುಪ್ಪಿನ ಗಂಟನ್ನು ಇದನ್ನು ನಿಮ್ಮ ಪೂಜಾ ಮಂದಿರದಲ್ಲಿಟ್ಟು ನಿಮ್ಮ ಪೂಜಾ ಸಮಯದಲ್ಲಿ ಈ ಗಂಟಿಗೂ ಸಹ ಧೂಪ ದೀಪಗಳಿಂದ ಪೂಜೆ ಮಾಡಬೇಕು. ನಂತರ ನೀವೇನು ಮಾಡಬೇಕು ಅಂದರೆ ಈ ಒಂದು ಗಂಟನ್ನು ನಿಮ್ಮ ಮನೆಯ ಮುಖ್ಯ ದ್ವಾರ, ನಾವೆಲ್ಲವೂ ಹೊರಗಡೆ ಹೋಗಲಿಕ್ಕೋ ಅಥವಾ ಒಳ ಬರಲಿಕ್ಕೆ ಬಳಸ್ತಕ್ಕಂತಹ ಮುಖ್ಯ ದ್ವಾರ ಏನಿದೆ, ಸಿಂಹದ್ವಾರ ಅಂತ ಕರಿತೀವಿ ನಾವು. ಆ ಮುಖ್ಯ ದ್ವಾರದ ಮುಂಭಾಗದಲ್ಲಿ, ಅಂದರೆ ಮನೆಯ ಒಳಭಾಗದಲ್ಲ, ಮನೆಯಿಂದ ಹೊರ ಹೋಗಿ ಮನೆಯಿಂದ ಹೊರಭಾಗದಲ್ಲಿ ಆ ಮುಖ್ಯ ದ್ವಾರದ ಮೇಲ್ಭಾಗದಲ್ಲಿ ಇದನ್ನು ಗಂಟು ಹಾಕಿ ಕಟ್ಟಿ ಕಟ್ಟಾಕಿ ಈ ರೀತಿ ತೆಗೆದಾಕಿ, ಅಂದರೆ ದಾರ ಕಟ್ಟಿ ದಾರದಿಂದ ಮುಖ್ಯ ದ್ವಾರದ ಮೇಲ್ಭಾಗದಲ್ಲಿ ಇದನ್ನು ನೇತಾಕಬೇಕು. ಬಹಳ ಸುಲಭವಾಗಿರ್ತಕ್ಕಂತಹ ತಂತ್ರವಿಧಾನಗಳಿವೆಲ್ಲವೂ. ಇವು ಮನೆಯಲ್ಲಿರೋದ್ರಿಂದ ಅಥವಾ ಮನೆಯ ಮುಂಭಾಗದಲ್ಲಿ ಈ ರೀತಿ ಇದನ್ನು ಕಟ್ಟೋದ್ರಿಂದ ಆಗಲಿ ಮನೆಗೆ ನಕಾರಾತ್ಮಕ ಶಕ್ತಿ ಎಂಬುದು ಪ್ರವೇಶ ಮಾಡಲಿಲ್ಲ. ಬಹಳ ಸರಳವಾಗಿರ್ತಕ್ಕಂತಹ ವಸ್ತುಗಳು ಕೆಲವೆಲ್ಲ ನಮ್ಮ ಮನೆಯಲ್ಲೇ ಸಿಗುತ್ತೆ. ಅವುಗಳಿಂದ ನಾವು ಮಾಡ್ಕೊಳ್ತಕ್ಕಂತಹ ಪರಿಹಾರಗಳು ಸಾಕಷ್ಟಿದೆ. ಆ ಒಂದು ಪದಾರ್ಥಗಳಿಗಿರ್ತಕ್ಕಂತಹ ಶಕ್ತಿಯನ್ನು ನಾವು ಬಳಸ್ಕೊಳ್ಳೋದು ಹೇಗೆ ಎಂಬುದನ್ನು ತಿಳಿಸ್ಕೊಡ್ತಕ್ಕಂತಹ ಒಂದು ಪ್ರಯತ್ನವನ್ನು ಮಾತ್ರವೇ ನಾನು ಮಾಡ್ತಾ ಇದ್ದೇನೆ. ಪ್ರಯತ್ನ ಮಾಡ್ತಕ್ಕಂಥದ್ದೆಲ್ಲವೂ ನಿಮ್ಮ ಕೈಯಲ್ಲೇ ಇದೆ. ಸಣ್ಣ ಪುಟ್ಟ ವಸ್ತುಗಳು, ಸಣ್ಣ ಪುಟ್ಟ ಪರಿಹಾರಗಳನ್ನ ನಾವು ಮನೆಯಲ್ಲಿ ಆಗಾಗ ಮಾಡ್ತಾ ಇರೋದ್ರಿಂದ ಏನಾಗುತ್ತೆ, ಮನೆಯಲ್ಲಿ ನಕಾರಾತ್ಮಕ ಶಕ್ತಿ, ದೃಷ್ಟಿದೋಷಗಳೆಲ್ಲ ಹೊರ ಹೋಗ್ತದೆ, ಖರ್ಚಿನ ಬಾಗಿಲುಗಳು ಮುಚ್ಚಿಕೊಳ್ತದೆ, ಮನೆಗೆ ಬಂದಂತಹ ಹಣ ಮನೆಯಲ್ಲೇ ನೆಲೆಸುತ್ತದೆ. ಈ ಕಲ್ಲುಪ್ಪೊಂದು ಈ ತಟ್ಟೆಯಲ್ಲಿ ಒಂದು ಪ್ಲೇಟಲ್ಲಿ ಒಂದು ಕಲ್ಲುಪ್ಪನ್ನು ಹಾಕಿ ಈ ನೆಗೆಟಿವ್ ಎನರ್ಜಿ ಹೊರ ಹೋಗಿ ಈ ಪ್ರಯತ್ನ ಒಂದು ನೀವು ಪ್ರತಿ ಶುಕ್ರವಾರ ಈ ಒಂದು ಉಪಾಯವನ್ನು ಮಾಡ್ತಾ ಇರೋದ್ರಿಂದ ಯಾರಾದರೂ ಸ್ವಂತ ಮನೆ ಮಾಡಿಕೊಳ್ಳಬೇಕೆಂಬ ಆಲೋಚನೆ, ಯಾವುದಾದ್ರೂ ಭೂಮಿ ಖರೀದಿ ಮಾಡಬೇಕು ಅನ್ನೋರಿಗೆ ಸಮಯ ಖಂಡಿತ ಕೂಡಿ ಬಂದುಬಿಡ್ತದೆ. ಈ ಒಂದು ಉಪಾಯವನ್ನು ಎಲ್ಲರೂ ಪ್ರಯತ್ನ ಮಾಡಿ. ನಿಮ್ಮ ಕೈಯಲ್ಲಾಗ್ತಕ್ಕಂತಹ ನೀವೇ ಮಾಡಿಕೊಳ್ಳಬಹುದಾದಂತಹ ಸರಳ ಪರಿಹಾರಗಳು ಈಗಾಗಲೇ ನನ್ನ ಚಾನಲಲ್ಲಿ ಬಹಳಷ್ಟು ಪರಿಹಾರಗಳನ್ನ ನಾನು ಮಾಡಿ ತೋರಿಸಿದ್ದೇನೆ. ನೀವು ನನ್ನ ಒಂದು ಚಾನಲ್ಗೆ ಭೇಟಿ ಕೊಟ್ಟರೆ ಅಥವಾ ಪ್ಲೇಲಿಸ್ಟಲ್ಲಿ ಹೋದರೆ ಎಲ್ಲ ಸಮಸ್ಯೆಗಳಿಗೆ ಸಂಬಂಧಿಸಿದಂತಹ ಪರಿಹಾರಗಳಿಗಾಗಲೇ ಮಾಡಿದ್ದೇನೆ. ನಿಮ್ಮ ಕೈಯಲ್ಲಿ ಮಾಡಲಿಕ್ಕೆ ಅವಕಾಶ ಇರತಕ್ಕಂತಹ ಪರಿಹಾರ ಮಾರ್ಗಗಳನ್ನು ಆಯ್ಕೆ ಮಾಡಿಕೊಂಡು ಪ್ರಯತ್ನ ಮಾಡ್ತಾ ಬನ್ನಿ. ಶುಭವಾಗಲಿ, ಒಳ್ಳೆಯದಾಗಲಿ. ತಾಯಿ ಭವಾನಿ ದೇವಿ ನೀವು ಮಾಡ್ತಕ್ಕಂತಹ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಜೊತೆಗಿರಲಿ. ನೀವು ಮಾಡ್ತಕ್ಕಂತಹ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಫಲವನ್ನು ಶೀಘ್ರವಾಗಿ ಪ್ರಸಾದಿಸಲಿ ಎಂದು ನಾನು ಮನಸ್ಫೂರ್ತಿಯಾಗಿ ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.